ಈ ಅಗ್ನಿ, ಈ ತೇಜಸ್ಸು, ಈ ಬ್ರಹ್ಮಾಸ್ತ್ರ ಬ್ರಹ್ಮೋಸ್ತ್ರಗಳನ್ನ ದೀಪಾವಳಿಯ ಪಟಾಕಿ ಇಟ್ಟಿರುವುದಲ್ಲ. ಹಿಂದೂಗಳಿಗೆ ಸಮಸ್ಯೆ ಆದಾಗ, ಅದು ಬಾಂಗ್ಲಾದೇಶ ಇರ್ಬೋದು, ಪಾಕಿಸ್ತಾನ ಇರ್ಬೋದು, ಹಿಂದೂಗಳಿಗೆ ಸಮಸ್ಯೆ ಆದಾಗ ಆ ಅಸ್ತ್ರಗಳು ಆ ಪಾಪಿಗಳ ಮೇಲೆ ಪ್ರಹಾರ ಆಗಬೇಕು. ಮಾನವೀಯತೆಯನ್ನ ಎತ್ತಿ ಹಿಡಿಯುವುದಕ್ಕಾಗಿ ಭಾರತದ ಸೇನೆ ಮುನ್ನುಗ್ಗಬೇಕು.
ಪರಶಿವಾಲಯ ವರ ಹಿಮಾಲಯ ಜ್ವಲಿಸು ಒಡಲಿನ ಜ್ವಾಲೆಯ, ಹಿರಿಮೆ ಮಹಿಮೆಯ ಓ ನಗಾಧಿಪ ದಹಿಸು ನಾಡಿನ ವೈರಿಯ. ಪರಶಿವಾಲಯ ವರ ಹಿಮಾಲಯ ಜ್ವಲಿಸು ಒಡಲಿನ ಜ್ವಾಲೆಯ, ಹಿರಿಮೆ ಮಹಿಮೆಯ ಓ ನಗಾಧಿಪ ದಹಿಸು ನಾಡಿನ ವೈರಿಯ. ಸತ್ತು ಮಲಗುತ ನೆತ್ತರಿತ್ತರು ಎನಿತೊ ಸಾಸಿರ ಯೋಧರು, ತಮ್ಮ ನೆಲದೊಳೆ ಹೆಮ್ಮೆ ಛಲದೊಳೆ ಮಾತೆಗರ್ಪಿತರಾದರು. ಅತ್ತ ಹೆಣ್ಣಿನ ಕಣ್ಣ ನೀರಿದೆ, ಹೆತ್ತ ಒಡಲದು ಚೀರಿದೆ, ಸುರಿದ ನೆತ್ತರ ಸೇಡಿನುತ್ತರ ನೀಡಿರೆನ್ನುತ ನರಳಿದೆ, ನೀಡಿರೆನ್ನುತ ನರಳಿದೆ. ಪರಶಿವಾಲಯ ವರ ಹಿಮಾಲಯ ಜ್ವಲಿಸು ಒಡಲಿನ ಜ್ವಾಲೆಯ, ಹಿರಿಮೆ ಮಹಿಮೆಯ ಓ ನಗಾಧಿಪ ದಹಿಸು ನಾಡಿನ ವೈರಿಯ. ವೀರದಾಹಿರನೊಡನೆ ಬಾಳಿದ ಸಿಂಧು ದೇಶದೊಳಡಗಿದ ಖಡ್ಗ ಬಂಧುವೆ ಸೀಳು ದಾಸ್ಯವ ಏಳು ಮೇಲಕ್ಕೆ ನೆಗೆಯುತ, ಪೃಥ್ವಿರಾಜನ ಸಮರ ಸಿಂಹನ ಉಡಿಮ್ಲೇಚ್ಛರ ಕಡಿಯುತ, ಮೆರೆದ ಲೋಹವೇ ದಾಹ ನಿನ್ನದು ತಣಿವ ಕ್ಷಣವಿದೋ ಬಂದಿದೆ, ತಣಿವ ಕ್ಷಣವಿದೋ ಬಂದಿದೆ. ಪರಶಿವಾಲಯ ವರ ಹಿಮಾಲಯ ಜ್ವಲಿಸು ಒಡಲಿನ ಜ್ವಾಲೆಯ, ಹಿರಿಮೆ ಮಹಿಮೆಯ ಓ ನಗಾಧಿಪ ದಹಿಸು ನಾಡಿನ ವೈರಿಯ. ಕಾಲ್ಪಿ ಝಾನ್ಸಿಯ ಮಣ್ಣೊಳಡಗಿದ ದಾಹದಲ್ಲಿ ಬಾಯಾರಿದ, ರಕ್ತ ಸ್ನಾನದ ಬಯಕೆ ತೀರದ ಪೂರ್ವಜರ ಪರಿವಾರದ, ತಾಂತ್ಯನಾನಾ ಕುವರ ಸಿಂಹರ ಕರದೊಳಾಡಿದ ಕುಶಲರೇ, ನೂರು ವರ್ಷದ ನಿದ್ದೆ ಇಂದಿಗೆ ಸಾಕು ಲೋಹದ ಗೆಳೆಯರೇ, ನಿದ್ದೆ ಸಾಕು ಲೋಹದ ಗೆಳೆಯರೇ. ಪರಶಿವಾಲಯ ವರ ಹಿಮಾಲಯ ಜ್ವಲಿಸು ಒಡಲಿನ ಜ್ವಾಲೆಯ, ಹಿರಿಮೆ ಮಹಿ.
ಭಾರತ್ ಮಾತಾ ಕಿ ಬೋಲೋ, ಭಾರತ್ ಮಾತಾ ಕಿ.
ಅಭಿನವ ಭಾರತ ಮತ್ತು ಹಿಂದೂ ಹಿತರಕ್ಷಣಾ ಸಮಿತಿ KARKALAದ ವತಿಯಿಂದ ಬಾಂಗ್ಲಾದಲ್ಲಿ ನಡೀತಾ ಇರುವಂತಹ ಹಿಂದೂಗಳ ನರಮೇಧ ಅತ್ಯಾಚಾರ, ಅವರ ಆಸ್ತಿಪಾಸ್ತಿಗಳನ್ನ ಬೆಂಕಿ ಹಚ್ಚಿ ಸುಡುವಂತಹ ಕೃತ್ಯಗಳು, ದೇವಸ್ಥಾನಗಳ ಧ್ವಂಸ, ಈ ಎಲ್ಲ ಅಲ್ಪಸಂಖ್ಯಾತರ ಮೇಲೆ ನಡೀತಾ ಇರುವಂತಹ ದಾಳಿಯನ್ನ ಖಂಡಿಸಿ ಬಹಳ ದೊಡ್ಡ ಪ್ರಮಾಣದಲ್ಲಿ ಹಿಂದೂ ಬಂಧುಗಳು ಇವತ್ತು ಉಡುಪಿಯ ಪ್ರತಿಯೊಂದು ತಾಲೂಕು ಕೇಂದ್ರಗಳಲ್ಲಿ ಈ ಒಂದು ಜಾಗೃತಿ ಕಾರ್ಯಕ್ರಮವನ್ನು ನಡೆಸ್ತಾ ಇದ್ದೀವಿ. ಸಾವಿರದ ಐನೂರ ಸಾವಿರದ ಏಳ್ನೂರ ಐವತ್ತೇಳರ ಪ್ಲಾಸಿಯ ಕದನ ಭಾರತದಲ್ಲಿ ಬ್ರಿಟಿಷರು ಮೊದಲು ತಳವನ್ನು ಊರಿದಂತ ಒಂದು ಯುದ್ಧ. ಸಾವಿರದ ಏಳ್ನೂರ ಐವತ್ತೇಳರ ಪ್ಲಾಸಿಯ ಕದನದಲ್ಲಿ ಬಂಗಾಳದ ಸಿರಾಜುದ್ದೌಲನ ಸೈನಿಕರ ಸಂಖ್ಯೆ ಎಷ್ಟು ಕೇಳಿದ್ರೆ ಮೂವತ್ತು ಸಾವಿರ. ಆದರೆ ದಾಳಿ ಮಾಡಿದಂತ ಬ್ರಿಟಿಷ ರಾಬರ್ಟ್ ಕ್ಲೈವ್ನ ಸೈನ್ಯದ ಸಂಖ್ಯೆ ಕೇವಲ ಮೂರು ಸಾವಿರ. ಆ ಮೂರು ಸಾವಿರ ಜನ ಮೂವತ್ತು ಸಾವಿರ ಸಿರಾಜುದ್ದೌಲನ ಸೈನ್ಯವನ್ನ ಸೋಲಿಸಿ ಬಂಗಾಳದ ಬೀದಿಯಲ್ಲಿ ಮೆರವಣಿಗೆಯನ್ನು ಮಾಡುವಂತಹ ಸಂದರ್ಭದಲ್ಲಿ ಪೂರ್ತಿ ಬಂಗಾಳದ ಆ ನಗರದ ಜನರೆಲ್ಲ ಮೇಲಿನಿಂದ ನೋಡಿಕೊಂಡು ಆ ವಿಜಯ ಯಾತ್ರೆಯನ್ನ ಕಣ್ತುಂಬಿಕೊಳ್ತಾ ಇದ್ರಂತೆ. ರಾಬರ್ಟ್ ಕ್ಲೈವ್ ಬರೀತಾನೆ, ಅವರೆಲ್ಲ ಸೇರಿ ಒಂದೊಂದು ಕಲ್ಲನ್ನೇ ಎತ್ತಿ ಕೂಡ ನಮ್ಮ ತಲೆಗೆ ಹಾಕಿದ್ದಿದ್ರೆ ಭಾರತದಲ್ಲಿ ನಾವು ಬ್ರಿಟಿಷರು ತಲವೂರುವಂತಹ ಪ್ರಶ್ನೆಯೇ ಇರಲಿಲ್ಲ ಅನ್ನುವಂಥ ಮಾತನ್ನು ಹೇಳಿದ್ದ. ನನಗೆ ಆಶ್ಚರ್ಯ ಅಂತ ಅನ್ನಿಸ್ತಾ ಇದೆ. ಇಡೀ ಜಗತ್ತಿನಾದ್ಯಂತ ಜಗತ್ತಿನ ಮಾನವೀಯತೆಯ ಮೇಲೆ ಒಂದು ದಾಳಿ ಬಾಂಗ್ಲಾದೇಶದಲ್ಲಿ ಆಗ್ತಾ ಇದೆ. ನಮ್ಮ ಬಂಧುಗಳ ಮೇಲೆ ಅಂತ ಹೀನಾತಿ ಹೀನ ಕೃತ್ಯಗಳು ನಡೀತಾ ಇರುವಾಗ ನಾವೆಲ್ಲ ನೆಮ್ಮದಿಯಲ್ಲಿ ತಿಂದು ಉಂಡು ಮಲಗ್ತಾ ಇದ್ದೀವಿ. ಟಿವಿಗಳಲ್ಲಿ ನೋಡುವಾಗ, ಪೇಪರ್ಗಳಲ್ಲಿ ನೋಡುವಾಗ ನಮಗೆ ಯಾರಿಗೂ ಕೂಡ ನಮ್ಮ ಅಂತಃಕರಣಕ್ಕೆ ಇದು ಚುಚ್ಚುತ್ತಾ ಇಲ್ಲ. ನಾಳೆ ಒಂದು ದಿನ ನಮಗೂ ಕೂಡ ಇದೇ ಗತಿ ಕಾದಿದೆ ಅನ್ನುವಂಥ ಯಾವ ಚಿಂತೆ ಕೂಡ ನಮ್ಮ ಭಾರತದ ಹಿಂದೂಗಳನ್ನ ಕಾಡ್ತಾ ಇಲ್ಲ. ಇದರ ಬಗ್ಗೆ ಆಂದೋಲನವನ್ನು ಮಾಡಬೇಕು ಅಂತ ಹೊರಟಾಗ ಚಿತ್ರಗಳನ್ನು ನೋಡಿದಾಗ ಜನರಿಗೆ ಏನು ಅನಿಸ್ತಾ ಇಲ್ಲ. ಅದರ ಬಗ್ಗೆ ಒಂದಷ್ಟು ಪ್ರತಿಕೃತಿಗಳನ್ನ ಮಾಡಬೇಕು, ಅದರ ಬಗ್ಗೆ ಒಂದಷ್ಟು ಒಂದು ಪ್ರದರ್ಶನವನ್ನ, ಪ್ರಾತ್ಯಕ್ಷಿಕೆಯನ್ನ ಮಾಡಬೇಕು ಅಂತ ಹೇಳಿ ಇದೆಲ್ಲವನ್ನ ಮಾಡ್ತಾ ಇದ್ರೆ, ಮೆರವಣಿಗೆಯಲ್ಲಿ ಬರ್ತಾ ಇರುವಾಗ ಇದರ ಸೆಲ್ಫಿಯನ್ನ ತೆಗೆದುಕೊಳ್ತಾರೆ ನಮ್ಮ ಹಿಂದೂ ಬಂಧುಗಳು, ಸೆಲ್ಫಿಯನ್ನ ತೆಗೆದುಕೊಳ್ತಾರೆ. ಯಾವ ಒಬ್ಬ ಹಿಂದುವಿನ ಮನಸ್ಸಿಗೂ ಅನಿಸ್ಲಿಲ್ಲ ಆ ಬ್ಯಾನರ್ಗಳಲ್ಲಿರುವಂತ ಆ ಮಕ್ಕಳ ಶವ, ಆ ಮುಕ್ತ ಮಕ್ಕಳು, ಐದು ವರ್ಷ, ಆರು ವರ್ಷ, ಹತ್ತು ವರ್ಷದ ಮಕ್ಕಳು ಆ ಪಾಪಿಗಳ ಮತಕ್ಕೆ ಮಾಡಿದಂತ ಅನ್ಯಾಯವಾದ್ರೂ ಏನು? ಯಾವ ಕಾರಣಕ್ಕಾಗಿ ಎರಡು ಲಕ್ಷ ಜನರಿಗೆ ಆಹಾರವನ್ನು ಹಾಕಿದಂತ ಇಸ್ಕಾನಿನ ಮಂದಿರವನ್ನ ಆ ಪಾಪಿಗಳು ಸುಟ್ಟು ಹಾಕಿದ್ರು? ಹಿಂದೂಗಳ ಶವವನ್ನ ತೋರಣ ಕಟ್ಟುವ ರೀತಿಯಲ್ಲಿ ಸೇತುವೆಯ ತುಂಬ ತೂಗು ಹಾಕ್ತಾ ಇದಾರಲ್ಲ, ಏನು ಸಂದೇಶವನ್ನು ಕೊಡ್ತಾ ಇದ್ದಾರೆ ಇವರು? ಈ ಎಲ್ಲ ವಿಚಾರಗಳನ್ನು ಹಿಂದೂ ಸಮಾಜ ಇವತ್ತು ಅರಿತುಕೊಂಡು ಎಚ್ಚೆತ್ತುಕೊಳ್ಳದೆ ಹೋದ್ರೆ ಇವತ್ತು ಬಾಂಗ್ಲಾದ ಹಿಂದೂಗಳಿಗಾದಂತ ಸ್ಥಿತಿ ನಾಳೆ ಭಾರತದ ಹಿಂದೂಗಳಿಗೂ ಕೂಡ ಕಾದಿದೆ. ಆ ಎಚ್ಚರಿಕೆಯ ಸಂದೇಶವನ್ನ ಮನೆ ಮನೆಗಳಿಗೆ ರವಾನಿಸಬೇಕು ಅನ್ನುವ ಕಾರಣಕ್ಕಾಗಿ ಇವತ್ತಿನ ಈ ಸಭೆಯನ್ನ ಆಯೋಜಿಸಲಾಗಿದೆ. ಬಂಧುಗಳೇ, ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ ಇದೇ ಬಾಂಗ್ಲಾದೇಶದ ಒಳಗೆ ಮೂವತ್ತ ಮೂರು ಲಕ್ಷ ಹಿಂದೂಗಳ ಹತ್ಯೆ ಆಗುತ್ತೆ. ಎಷ್ಟು? ಮೂವತ್ತ ಮೂರು ಲಕ್ಷ ಹಿಂದೂಗಳ ಹತ್ಯೆ. ಯಾವುದೋ ಜರ್ಮನಿಯಲ್ಲಿ ಹಿಟ್ಲರ್ ಮಾಡಿದಂತ ಯಹೂದಿಗಳ ಹತ್ಯಾಕಾಂಡದ ಬಗ್ಗೆ ನಮಗೆ ಗೊತ್ತಿದೆ. ಅಲ್ಲಿ ನಡೆದಂತ ಅರವತ್ತು ಲಕ್ಷ ಯಹೂದಿಗಳ ಹತ್ಯೆಯನ್ನು ನಾವು ಇವತ್ತಿಗೂ ಕೂಡ ಜಗತ್ತಿನ ಪಠ್ಯಪುಸ್ತಕಗಳಲ್ಲಿ ಓದ್ತೀವಿ. ಆದ್ರೆ ಮೂವತ್ತ ಮೂರು ಲಕ್ಷ ಹಿಂದೂಗಳ ಹತ್ಯೆಯ ಬಗ್ಗೆ, ಆ ಆಪರೇಷನ್ ಸರ್ಚ್ ಲೈಟ್ ನ ಬಗ್ಗೆ ಎಲ್ಲೂ ಕೂಡ ಮಾಹಿತಿಯನ್ನು ಕೊಡೋದಿಲ್ಲ. ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಈ ದೇಶ ವಿಭಜನೆ ಆಗುವಾಗ ಇಪ್ಪತ್ತಾರು ಲಕ್ಷ ಹಿಂದೂಗಳ ಹತ್ಯೆ ಆಯಿತು. ಯಾವ ಪಠ್ಯಪುಸ್ತಕದಲ್ಲೂ ಕೂಡ ಇದು ಬರಲ್ಲ. ಮೂವತ್ತೆರಡು ಪ್ರತಿಶತ, ಇಪ್ಪತ್ತೆರಡು ಪ್ರತಿಶತ ಇದ್ದಂತ ಹಿಂದೂಗಳ ಸಂಖ್ಯೆ ಇವತ್ತು ಕೇವಲ ಮತ್ತು ಕೇವಲ ಒಂದು ಕೋಟಿ ಮೂವತ್ನಾಲ್ಕು ಲಕ್ಷಕ್ಕೆ ಇಳಿದಿದೆ. ಇವತ್ತು ಢಾಕಾ ಯೂನಿವರ್ಸಿಟಿ ಒಬ್ಬ ಪ್ರೊಫೆಸರ್ ಹೇಳ್ತಾನೆ, ಮುಂದಿನ ಹತ್ತು ವರ್ಷದ ಒಳಗಾಗಿ ಇಡೀ ಬಾಂಗ್ಲಾದೇಶವನ್ನ ಹಿಂದೂ ಮುಕ್ತವಾಗಿ ಮಾಡ್ತಾರೆ. ಆ ರೀತಿಯ ಒಂದು ಸಂಚು ಬಾಂಗ್ಲಾದೇಶದ ಒಳಗಡೆ ನಡೀತಾ ಇದೆ. ದುರ್ದೈವದ ಸಂಗತಿ ಅಂದ್ರೆ ಆ ಪಾಪಿಗಳನ್ನ ನಮ್ಮ ದೇಶದ ಒಳಗಡೆ ಈ ಹಾದಿ ಬೀದಿಯಲ್ಲಿ ವ್ಯಾಪಾರವನ್ನು ಮಾಡ್ತಾ ಇರುವವರು, ನಮ್ಮ ಕಾರ್ಖಾನೆಗಳಲ್ಲಿ ಕೆಲಸವನ್ನ ಮಾಡ್ತಾ ಇರುವವರು, ನಮ್ಮ ಯಾವುದೋ ಒಂದು ನಿರ್ಮಾಣ ಕಾಮಗಾರಿಯಲ್ಲಿ ತೊಡಗಿಸಿಕೊಂಡಂತಹ ಅಕ್ರಮ ಬಾಂಗ್ಲಾದೇಶಿಗರಿಗೆ ನಮ್ಮ ಕೈಯಾರೆ ಆ ಪಾಪಿಗಳಿಗೆ ಅನ್ನವನ್ನು ಉಣಿಸುವಂತಹ ಕೆಲಸವನ್ನು ನಾವು ನಾವು ಮಾಡ್ತಾ ಇದ್ದೀವಿ. ಇವತ್ತು ಈ ಸಭೆಯ ಮೂಲಕ ಜಿಲ್ಲೆಯ ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ನಾವು ಸೂಚನೆಯನ್ನು ಕೊಡ್ತಾ ಇದ್ದೀವಿ, ನಾವು ಮನವಿಯನ್ನು ಮಾಡ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ಇಡೀ ಉಡುಪಿ ಜಿಲ್ಲೆಯಲ್ಲಿ ಅಕ್ರಮವಾಗಿ ನೆಲೆಸಿರುವಂತಹ ಬಾಂಗ್ಲಾದೇಶದ ಅಕ್ರಮ ವಲಸಿಗರ ಸಂಖ್ಯೆ ಎಷ್ಟು, ರೋಹಿಂಗ್ಯಾ ಮುಸಲ್ಮಾನರ ಸಂಖ್ಯೆ ಎಷ್ಟು, ಈ ಎಲ್ಲ ಅಂಕಿ ಅಂಶಗಳನ್ನು ಸಮಾಜದ ಮುಂದಿಡಬೇಕು, ಅವರ ವಿರುದ್ಧ ಕ್ರಮವನ್ನು ಕೈಗೊಳ್ಳಬೇಕು. ಇಲ್ಲದೆ ಹೋದ್ರೆ ಹಿಂದೂ ಸಮಾಜ ಇದರ ವಿರುದ್ಧ ಕಾನೂನನ್ನು ಕೈಗೆತ್ತಿಕೊಳ್ಳುವಂತಹ ಸ್ಥಿತಿ ನಿರ್ಮಾಣ ಆಗಬಹುದು. ಈ ಮಾತನ್ನ ಈ ವೇದಿಕೆಯ ಮೂಲಕ ಹೇಳ್ತಾ, ಒಂದು ಬೆಕ್ಕನ್ನ ಕೋಣೆಯಲ್ಲಿ ಕೂಡಿ ಹಾಕಿ ಹೊಡೆದ್ರೆ ಎಲ್ಲಿಂದ ಸಾಧ್ಯ ಇದೆ ಅಲ್ಲಿಂದೆಲ್ಲ ಅದು ಬಚಾವಾಗೋದಕ್ಕೆ ಪ್ರಯತ್ನವನ್ನು ಮಾಡುತ್ತದೆ. ಆದ್ರೆ ಎಲ್ಲೂ ಕೂಡ ನನಗೆ ಬಚಾವ್ ಆಗೋದಕ್ಕೆ ಅವಕಾಶ ಇಲ್ಲ ಅಂತ ಗೊತ್ತಾದಾಗ ಆ ಬಡಕಲು ಬೆಕ್ಕು ಕೂಡ ನಿಮ್ಮ ಕತ್ತಿಗೆ ಬಾಯನ್ನು ಹಾಕುವಂತ ಕೆಲಸ ಮಾಡುತ್ತೆ. ತನ್ನ ಕೊನೆಯ ಪ್ರಯತ್ನವಾಗಿ ಜೀವವನ್ನು ಉಳಿಸ್ಕೊಳ್ಳೋದಕ್ಕೆ ಕೊನೆಯ ಪ್ರಯತ್ನವಾಗಿ ಮಾಡುತ್ತೆ. ಇವತ್ತು ಢಾಕಾದ ಒಳಗಡೆ ಎರಡು ಲಕ್ಷ ಹಿಂದೂಗಳು ಮೋರ್ಚಾವನ್ನು ಮಾಡಿ, ಇದು ನಮ್ಮ ಮಾತೃಭೂಮಿ, ಯಾವ ಮಣ್ಣಿನಲ್ಲಿ ಬಂಕಿಮಚಂದ್ರ ಚಟರ್ಜಿ ಅವರು, ಯಾವ ಮಣ್ಣಿನಲ್ಲಿ ರವೀಂದ್ರನಾಥ ಠಾಗೂರ್ ಅವರು, ಭೂಪೇಂದ್ರ ಸಿಂಗ್, ಬಾರೀಂದ್ರ ಸಿಂಗ್, ಮಹರ್ಷಿ ಅರವಿಂದ್ರರು, ಎಲ್ಲ ಮಹಾಪುರುಷರು ಹುಟ್ಟಿದಂತಹ ಆ ಪವಿತ್ರವಾದ ಮಣ್ಣು, ಈ ಮಣ್ಣನ್ನು ನಾವು ಯಾವ ಕಾರಣಕ್ಕೂ ಬಿಟ್ಟು ಕೊಡೋದಿಲ್ಲ ಅನ್ನುವಂತ ಛಲವನ್ನು ತೊಟ್ಟಿದ್ದಾರೆ. ಆ ಬಾಂಗ್ಲಾದ ಹಿಂದೂಗಳಿಗೆ ಧೈರ್ಯವನ್ನು ತುಂಬುವುದಕ್ಕಾಗಿ, ಅವರ ಆ ಹೋರಾಟದ ಹುಮ್ಮಸ್ಸನ್ನು ಹೆಚ್ಚು ಮಾಡುವುದಕ್ಕಾಗಿ ಭಾರತದ ಪ್ರತಿಯೊಬ್ಬ ಹಿಂದೂ ಕೂಡ ಆ ಬಾಂಗ್ಲಾದೇಶದ ಹಿಂದೂಗಳ ಜೊತೆಗೆ ನಿಲ್ಲಬೇಕು. ಸನ್ಮಾನ್ಯ ನರೇಂದ್ರ ಮೋದಿ ಅವರಲ್ಲಿ ನಮ್ಮ ಮನವಿ ಇದೆ.
ಸಿ ಎ ಮತ್ತು ಎನ್ ಆರ್ ಸಿಯನ್ನ ಈ ದೇಶದಲ್ಲಿ ಕಟ್ಟುನಿಟ್ಟಾಗಿ ಜಾರಿ ಮಾಡಬೇಕು. ಜಗತ್ತಿನ ಯಾವುದೇ ಮೂಲೆಯಲ್ಲಿ ಒಬ್ಬ ಹಿಂದೂ ಹುಟ್ಟಿದ್ರೆ ಆತನಿಗೆ ಆಟೋಮೆಟಿಕ್ ಆಗಿ ಭಾರತದ ನಾಗರಿಕತೆ ಸಿಗಬೇಕು. ಯಾಕಂದ್ರೆ ಅವನಿಗೆ ತನ್ನದು ಅನ್ನುವಂತ ಏಕಮಾತ್ರ ಜನ್ಮಭೂಮಿ ಇರುವಂತದ್ದು ಭಾರತ. ಹಾಗಾಗಿ ಇಲ್ಲಿ ನಾಗರಿಕತೆ ಕೊಡುವಂತ ಪ್ರಶ್ನೆ ಇಲ್ಲ. ಜಗತ್ತಿನ ಯಾವುದೇ ಮೂಲೆಯಲ್ಲಿ ಒಬ್ಬ ಹಿಂದೂ ಹುಟ್ಟಿದ್ರೆ ಅವನು ಭಾರತದ ನಾಗರಿಕ ಆಗಬೇಕು. ಇದು ಇಸ್ರೇಲ್ ಅಲ್ಲಿದೆ. ಈ ರೀತಿಯ ಕಾನೂನನ್ನ ನಮ್ಮ ಭಾರತ, ಈ ರೀತಿಯ ನಿಲುವನ್ನ ನಮ್ಮ ಕೇಂದ್ರ ಸರ್ಕಾರ ಕೈಗೊಳ್ಳಬೇಕು. ಆ ಎಲ್ಲ ಅಲ್ಪಸಂಖ್ಯಾತರನ್ನ ಆ ಪಾಪಿಗಳ, ಆ ನರರಾಕ್ಷಸರ ಹಿಡಿತದಿಂದ ಬಿಡಿಸಿ ಈ ಭಾರತದ ಗಡಿಯೊಳಗೆ ತರಬೇಕು. ಅದು ಸಾಧ್ಯ ಆಗಲಿಲ್ಲ ಅಂತಾದ್ರೆ ಬಾಂಗ್ಲಾವನ್ನ ಯಾವ ರೀತಿಯಲ್ಲಿ ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ ಸನ್ಮಾನ್ಯ ಇಂದಿರಾ ಗಾಂಧಿಯವರ ನೇತೃತ್ವದಲ್ಲಿ ಆ ಇಬ್ಬಾಗ ಮಾಡಿ ಪ್ರತ್ಯೇಕ ದೇಶವನ್ನ ಮಾಡುವಂತ ಪ್ರಯತ್ನ ನಡೀತು, ಮತ್ತೊಮ್ಮೆ ಬಾಂಗ್ಲಾವನ್ನು ಒಡಿಬೇಕು, ಹಿಂದೂಗಳಿಗಾಗಿ ಪ್ರತ್ಯೇಕ ಹೋಮ್ಲ್ಯಾಂಡ್ ಅನ್ನು ಮಾಡಬೇಕು. ಈ ಕೆಲಸವನ್ನ ಕೇಂದ್ರ ಸರ್ಕಾರಕ್ಕೆ ತಾಕತ್ತಿದೆ. ಮನಸ್ಸು ಮಾಡಿದ್ರೆ ನಾಳೆ ಅವರನ್ನ ಕಾಲಡಿ ಹಾಕಿ ಮೆಟ್ಟಿ ಬಿಡಬಹುದು, ಆದ್ರೆ ನಮ್ಮ ಕಾಲು ಕೊಳಕಾಗತ್ತೆ ಅಂತ ಹೇಳಿ ಭಾರತದ ಸೇನೆ ಸುಮ್ಮನಿದೆ. ನಾವು ಮನಸ್ಸು ಮಾಡಿದ್ರೆ ಅವರು ದೊಡ್ಡ ವಿಚಾರ ಅಲ್ಲ. ತೊಂಬತ್ತಾರು ಸಾವಿರ ಪಾಕಿಸ್ತಾನದ ಸೇನೆಯನ್ನ ಮೊಣಗಾಲಲ್ಲಿ ಉರಿಸಿ ರೇಸ್ ಕೋರ್ಸ್ ಮೈದಾನದಲ್ಲಿ ಸರೆಂಡರ್ ಮಾಡಿದಂತ ಇತಿಹಾಸ ಭಾರತದ ಸೇನೆಗಿದೆ. ಈ ಅಗ್ನಿ, ಈ ತೇಜಸ್ಸು, ಈ ಬ್ರಹ್ಮಾಸ್ತ್ರ ಬ್ರಹ್ಮೋಸ್ಗಳನ್ನ ದೀಪಾವಳಿಯ ಪಟಾಕಿ ಇಟ್ಟಿರುವುದಲ್ಲ. ಹಿಂದೂಗಳಿಗೆ ಸಮಸ್ಯೆ ಆದಾಗ, ಅದು ಬಾಂಗ್ಲಾದೇಶ ಇರ್ಬೋದು, ಪಾಕಿಸ್ತಾನ ಇರ್ಬೋದು, ಹಿಂದೂಗಳಿಗೆ ಸಮಸ್ಯೆ ಆದಾಗ ಆ ಅಸ್ತ್ರಗಳು ಆ ಪಾಪಿಗಳ ಮೇಲೆ ಪ್ರಹಾರ ಆಗಬೇಕು. ಮಾನವೀಯತೆಯನ್ನ ಎತ್ತಿ ಹಿಡಿಯುವುದಕ್ಕಾಗಿ ಭಾರತದ ಸೇನೆ ಮುನ್ನುಗ್ಗಬೇಕು ಅನ್ನುವಂಥ ಸಂದೇಶದ ಜೊತೆಗೆ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ, ಛತ್ರಪತಿ ಶಿವಾಜಿ ಮಹಾರಾಜ್ ಕಿ, ಬೋಲೋ ಹರ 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 ಹರ.